ಫಸ್ಟ್ ರೀಸನ್, ಮಹಾರಾಷ್ಟ್ರದ ಭೌಗೋಳಿಕ ಲಕ್ಷಣಗಳಿಂದ ಪ್ರಭಾವಿತರಾಗಿ ಮರಾಠರು ಏಳಿಗೆಗೆ ಬಂದರು, ಏಳಿಗೆಗೆ ಬಂದರು, ಏಳಿಗೆಗೆ ಬಂದರು. ಫಸ್ಟ್, ಮಹಾರಾಷ್ಟ್ರದ ಭೌಗೋಳಿಕ ಲಕ್ಷಣಗಳಿಂದ ಪ್ರಭಾವಿತರಾದ್ರಿ. ಮಹಾರಾಷ್ಟ್ರದ ಭೌಗೋಳಿಕ ಲಕ್ಷಣ ನಿಮಗೆ ಗೊತ್ತೇ ಇದೆ, ಸಹ್ಯಾದ್ರಿ ಬೆಟ್ಟಗಳು, ಪಶ್ಚಿಮ ಬೆಟ್ಟ, ಪಶ್ಚಿಮ ಘಟ್ಟಗಳ ಮೇನ್ ಥೀಮ್ ಕರ್ನಾಟಕ ಬಿಟ್ಟರೆ ಹೆಚ್ಚು ಇಂದ ಮಹಾರಾಷ್ಟ್ರ. ಗುಡ್ಡಗಾಡು ಪ್ರದೇಶಗಳು, ಕಣಿವೆ ಮಾರ್ಗಗಳು, ನದಿ ತೀರದ ಪ್ರದೇಶಗಳು, ಬಹುತೇಕ ಪಶ್ಚಿಮಾಭಿಮುಖವಾಗಿ ಹರಿಯುವಂತ, ಸಾರಿ, ಪೂರ್ವಾಭಿಮುಖವಾಗಿ ಹರಿಯುವಂತ ಬಹುತೇಕ ನದಿಗಳು ಪಶ್ಚಿಮ ಘಟ್ಟಗಳಲ್ಲೇ ಹುಟ್ಟುತ್ತವೆ. ಗುಡ್ಡ ಬೆಟ್ಟಗಳು, ತೊರುವೆ, ಕಣಿವೆ ಮಾರ್ಗಗಳು ಇವೇ ಅವರಿಗೆ ಏಳಿಗೆಗೆ ಕಾರಣ ಆದವರು. ಯಾಕಂದ್ರ ಗೇರಿಲ್ಲಾ ಯುದ್ಧ ಕಲಿಯುವುದಕ್ಕೆ ಸಹಕಾರವಾಯಿತು. ಹಾಗಾದ್ರೆ ಗೇರಿಲ್ಲಾ ಯುದ್ಧ ಎಂದರೇನು? Very simple. ಗೇರಿಲ್ಲಾ ಯುದ್ಧ ಎಂದರೆ ಸೈನಿಕರು ಗುಡ್ಡಗಾಡು ಪ್ರದೇಶಗಳಲ್ಲಿ ಗ- ಗಿಡ ಸಾರಿ ಗುಡ್ಡಗಾಡು ಪ್ರದೇಶಗಳಲ್ಲಿ, ಕಣಿವೆ ಮಾರ್ಗಗಳಲ್ಲಿ, ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ, ಮರಗಳ ಮೇಲೆ ಅವಿತುಕೊಂಡು ಶತ್ರು ಪಡೆಯ ಮೇಲೆ ಅನಿರೀಕ್ಷಿತವಾದ ದಾಳಿ ಇಡುವುದಕ್ಕೆ ಘೇರಿಲ್ಲಾ ಯುದ್ಧ ಎನ್ನುವರು. ಗುಡ್ಡಗಳಲ್ಲಿ, ಬೆಟ್ಟಗಳಲ್ಲಿ, ಮರಗಳ ಮೇಲೆ, ಗವಿಗಳಲ್ಲಿ, ಕಣಿವೆ ಮಾರ್ಗಗಳಲ್ಲಿ ಹವಿತುಕೊಂಡು ಒಮ್ಮೆ ಅಟ್ಯಾಕ್ ಮಾಡೋದ್ರಿ, ಅದಕ್ಕೆ ಗೇರಿಲ್ಲಾ ಯುದ್ಧ ಅಂತೀವ್ರಿ. First reason. Second, Marathi ಸಂಸ್ಕೃತಿ ಮತ್ತು ಮರಾಠಿ ಭಾಷೆಯ ರಕ್ಷಣೆಗಾಗಿ ಏಳಿಗೆಗೆ ಬಂದ್ರು, ಏಳಿಗೆಗೆ ಬಂದ್ರು. ಮರಾಠಿ ಸಂಸ್ಕೃತಿ, ಕಲ್ಚರ್, ಅದನ್ನು ಉಳಿಸುವುದಕ್ಕಾಗಿ ಮತ್ತು ಮರಾಠಿ ಭಾಷೆಗೆ ರಕ್ಷಣೆಗಾಗಿ ಏಳಿಗೆಗೆ ಬಂದ್ರಿ. ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು, ಇಲ್ಲ ಅಂದ್ರೆ ನಮ್ಮ ಭಾಷೆ ಇಲ್ಲದಂತಾಗುತ್ತದೆ. ನೆನಪಿರಲಿ, ನಮ್ಮ ಕರ್ನಾಟಕ ದಿಕ್ಕಪಾಲಾಗಿತ್ರಿ. ಸ್ವತಂತ್ರವಾದರೂ ಸಹ ದಿಕ್ಕಪಾಲಾಗಿತ್ರಿ. ಹೈದರಾಬಾದ್ ಕರ್ನಾಟಕ ಒಂದು ಗ್ರೂಪ್ ಆಫ್ ಕಂಪನಿ, ಮದ್ರಾಸ್ ಪ್ರಾಂತ್ಯ ಒಂದು group of company, Bombay government ಒಂದು ಗ್ರೂಪ್ ಆಫ್ ಕಂಪನಿ, ಕೊಡಗು ಅವ್ರದೊಂದು ಸಪರೇಟು.
ನಾಲ್ಕು ಭಾಗ, ನಾಲ್ಕೈದು ಭಾಗಗಳಾಗಿ ವಿಂಗಡಣೆ ಆಗಿತ್ರಿ. ಅಂತದನ್ನ ಕರ್ನಾಟಕದ ಕುಲಪುರೋಹಿತ ಆಲೂರು ವೆಂಕಟರಾವರು, ಅವರು ಬಿಜಾಪುರ ಜಿಲ್ಲೆಯವರಾದರೂ ಸಹ ಧಾರವಾಡದ ಆಲೂರಿನಲ್ಲಿ ನೆಲೆಸಿ ಕರ್ನಾಟಕದ ಏಕೀಕರಣ, ಇಷ್ಟು ಅಂದವಾದ ಮೂವತ್ತೊಂದು ಜಿಲ್ಲೆಗಳಿರುವ ನಮ್ಮ ಕರ್ನಾಟಕವನ್ನ ಏಕೀಕರಣ ಮಾಡುವಲ್ಲಿ ಅನೇಕ ಜನ, ಗಂಗಾಧರರಾವ್ ದೇಶಪಾಂಡೆ ಇವ್ರು ಹೆಂಗ ಹೋರಾಡಿದ್ರು, ಸೇಮ್ ಸಿಚುವೇಶನ್ ಇಲ್ಲಿ ಮಹಾರಾಷ್ಟ್ರ ಹುಟ್ಟಬೇಕಾದ್ರೆ ಮರಾಠಿಗರು ಅಷ್ಟೇ ಅಲ್ಲಿ ಒಗ್ಗಟ್ಟ ಒಕ್ಕಟ್ಟು ಏಕತೆಯನ್ನ ತೋರಿಸಿದ್ರು ಮರಾಠಿ ಭಾಷೆ, ಮರಾಠಿ ಸಂಸ್ಕೃತಿಗಾಗಿ. ನಂಬರ್ ತ್ರೀ, ಮರಾಠಿ ಧಾರ್ಮಿಕ ಸುಧಾರಕರಾದ ಸಂತ ರಾಮದಾಸ, ತುಳಸಿದಾಸ, ಜ್ಞಾನೇಶ್ವರ, ಏಕನಾಥ, ವಾಮನ ಪಂಡಿತ, ದಾದಾಜಿ ಕೊಂಡದೇವರ ಪ್ರಭಾವದಿಂದ ಮರಾಠರು ಏಳಿಗೆಗೆ ಬಂದ್ರು, ಏಳಿಗೆಗೆ ಬಂದ್ರು. ಮರಾಠಿ ಧಾರ್ಮಿಕ ಸುಧಾರಕರ ಹಿತನುಡಿಗಳಿಂದ, ಅವರ ಪ್ರಭಾವದಿಂದ ಏಳಿಗೆಗೆ ಬಂದ್ರಿ. ಅವರ ಮಾತುಗಳನ್ನು ಕೇಳಿ. ನಂಬರ್ ಫೋರ್, ಮರಾಠರು ದಕ್ಕನಿನಲ್ಲಿ ಪಡೆದ ಆಡಳಿತದ ಅನುಭವದಿಂದ ಏಳಿಗೆಗೆ ಬಂದ್ರು. ದಕ್ಕನ್ ಅಂದ್ರೆ ಇದರಿ the Maharashtra border, ಇವೆಲ್ಲ ನಮ್ಮ ಹೈದರಾಬಾದ್ ಏನ್ ಬರ್ತಾವ್ ನೋಡ್ರಿ, ಇವೆಲ್ಲಾ ಪ್ರಾಂತ್ಯ ದಕ್ಕನ್ ಪ್ರಾಂತ್ಯಕ್ಕೆ ಬರ್ತಾವ್ರಿ. ಆವಾಗಿನ ಸಂದರ್ಭದಲ್ಲಿ ಮರಾಠರು ಸಹ ಕೆಲವು ಕೆಲವು ಹುದ್ದೆಗಳಲ್ಲಿ ಅಲಂಕರಿಸಿದ್ರಿ. ಶಿವಾಜಿ ತಂದೆ ಶಾಜಿ ಭೋಸ್ಲೆ ಬಿಜಾಪುರದ ಆದಿಲ್ ಶಾಹಿ ಮನೆತನದ ಬೆಂಗಳೂರು ಮತ್ತು ಪುಣೆ ಜಾಗೀರ್ದಾರರಾಗಿದ್ರಿ. ಅದರ ಅನುಭವನೇ ಅವರಿಗೆ ಏಳಿಗೆಗೆ ಬರಲು ಕಾರಣ ಆತ ಆಡಳಿತದ ಅನುಭವ. Number four. Number five, ಮೊಘಲರ ದುರಾಡಳಿತವನ್ನ ಕೊನೆಗಾಣಿಸಲು, ಮೊಘಲರ ದುರಾಡಳಿತವನ್ನ ಕೊನೆಗಾಣಿಸಲು ಮರಾಠರು ಏಳಿಗೆಗೆ ಬಂದ್ರು, ಏಳಿಗೆಗೆ ಬಂದರು. ನಂಬರ್ ಸಿಕ್ಸ್, ಹದಿನಾರು ನೂರ ನಲವತ್ತ ಆರು ಘಟಾನುಘಟಿ ಮಧ್ಯಯುಗ ಭಾರತ ಇತಿಹಾಸದಲ್ಲಿ ಶ್ರೇಷ್ಠ ಸಮರ ಸೇನಾನಿ, ಅಪ್ರತಿಮ ವೀರ, ವೀರ ಯೋಧ ಹಿಂದೂ ಧರ್ಮೋದ್ಧಾರಕ, ಸರ್ವಧರ್ಮಗಳ ಸಮನ್ವಯಚಾರ್ಯ, ಕಷ್ಟ ಸಹಿಷ್ಣುತಿ, ಚತುರ ರಾಜನೀತಿ ನಿಪುಣ ತಜ್ಞ, ಮೊಘಲರಿಗೆ ಬೆಟ್ಟದ ಹೆಬ್ಬುಲಿಯಾಗಿ ದಕ್ಕನಿನಲ್ಲೇ ಶಾಹಿ ಮನೆತನಗಳಿಗೆ ನಡುಗು ಹುಟ್ಟಿಸಿದ ಮರಾಠರ ಕೇಸರಿ, ಮರಾಠರ ಸಿಂಹ, ಮರಾಠರ ಕೀರ್ತಿ ಪತಾಕೆ, ಮರಾಠರ ಅಜಯ ಸೂರ್ಯ, ಮರಾಠರ ಕುಲಭೂಷಣ, ಮರಾಠಿ ಸಾಮ್ರಾಜ್ಯದ ಸರ್ವಶ್ರೇಷ್ಠ, ಸರ್ವೋತ್ತಮ, ಸರ್ವಕಾಲಿಕ, ಸರ್ವವ್ಯಾಪ್ತಿ ಶ್ರೇಷ್ಠ ಶ್ರೇಷ್ಠ ದೊರೆ, ಮಹಾರಾಜಾದಿರಾಜ, ರಾಜ ರಾಜ ರಾಜ, ರಾಜರಿಗೆ ರಾಜ, ರಾಜ ಮಂಡಲೇಶ್ವರ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಭವಾನಿ ಜೈ ಶಿವಾಜಿ. A great personality. ಒಮ್ಮೆ ಹಿಂಗೆ ಕ್ಲಾಸ್ನಲ್ಲಿ ಮಾಡಬೇಕಾದ್ರೆ ಧಾರವಾಡದಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ರಿ ಕ್ಲಾಸ್ನಲ್ಲಿ ಸ್ಟೂಡೆಂಟ್ಸ್ ಫುಲ್ಲು ಗಂಭೀರವಾಗಿ. ಲೇಡೀಸ್ ಇದ್ರಿ ಅವರು, ಪಾಪ ಅವ್ರಿಗೆ ಏನಾಗಿತ್ತು ಗೊತ್ತಾಗ್ಲಿಲ್ಲ. ಎಲ್ಲ ಎಲ್ಲರೂ ಜೈ ಅಂದ್ರು, ಮುಗೀತು. ನೀವಂದ್ರೆ ಜೈ ಜೈ ಜೈ, ಮುಗೀತು ಅಷ್ಟೇ. ಶಿವಾಜಿ ಅಂತೆಲ್ಲ ಇನ್ನು ಮುಂದೆ ಟಾಪಿಕ್ ಸ್ಟಾರ್ಟ್ ಮಾಡೋನ್ರಿ. ಅವಾಗ ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ. ನಾಲ್ಕೈದು ಬಾರಿ ನನಗೆ ಒಮ್ಮೆ ಶಾಕ್ ಆಗಿಬಿಡ್ತ್ರಿ, ಏನಾಗ್ಯದ ಮಾರಿ ಇವ್ರಿಗೆ ಅಂತೇಳಿ. ಎಲ್ಲರೂ ಇಡೀ ಕ್ಲಾಸೇ ಸ್ಟಾಪ್ ರೀ. ಆಮೇಲೆ I am extremely sorry ಅಂತೇಳಿ ಹಂಗೆ ಕ್ಲಾಸಿಂದ ಹಿಂದಿಂದ ಹಿಂದನೆ ಹೋಗ್ಬಿಟ್ರಿ ಅವರು. ಒಮ್ಮೊಮ್ಮೆ ಸೈಕೋ ಆಗೋ ಸಾಧ್ಯತೆಗಳು ಇರ್ತಾವೆ. Don't worry. Number six ಏನಂದ್ರ, ಶಿವಾಜಿ ಅಂತ ಶ್ರೇಷ್ಠ ನಾಯಕತ್ವದ ಪ್ರಭಾವದಿಂದ ಅವನಲ್ಲಿರುವಂತ ಗಟ್ಟಿತನ, ಧೈರ್ಯ, ಸಾಹಸ, ನಿಷ್ಠೆ, ಪ್ರಾಮಾಣಿಕ, ಪ್ರತಿಷ್ಠೆ, ಪ್ರಮಾಣ ಇವೆಲ್ಲವೂ ಶಿವಾಜಿಯನ್ನ ಗಟ್ಟಿ ಮಾಡಿದವು. ಶಿವಾಜಿಗೆ ಮೂರು ಜನ ಗುರುಗಳು ಸಿಕ್ಕರ್ರಿ. ಧರ್ಮದಲ್ಲಿ ಸಂತ ರಾಮದಾಸ. ಕತ್ತಿ ವರ್ಷೆ, ಬಲ್ಲೆ ವರ್ಷೆ, ಕುದುರೆ ಸವಾರಿ, ರುಂಡ ಕತ್ತರಿಸೋಲಕ್ಕೆ ಶಸ್ತ್ರಾಸ್ತ್ರ ಗುರುವಾಗಿ ದಾದಾಜಿ ಕೊಂಡದೇವ. ಧರ್ಮದ ಕುರಿತು ಹಿಂದಿನ ನಡೆದಿರ್ತಕ್ಕಂಥ ರಾಮಾಯಣ, ಮಹಾಭಾರತ ಇಂಥ ಶ್ರೇಷ್ಠ ದಂತಕಥೆಗಳ ಕುರಿತು ಹೇಳೋದಕ್ಕೆ ತಾಯಿ ಜೀಜಾಬಾಯಿ, ಗ್ರೇಟ್ ಪರ್ಸನಾಲಿಟಿ. ಎಂತೆಂಥವರು ಇತಿಹಾಸದಲ್ಲಿ ಹುಟ್ಟು ಹೋಗಿದ್ದಾರೆ. ಪ್ರತಿಯೊಬ್ಬರಿಗೂ ನಾವು ಈಕ್ವಾಲಿಟಿನ ಕೊಡಬೇಕಾಗ್ತದ್ರಿ. Shivaji not only belongs to Hindu ಧರ್ಮ, ಎಲ್ಲಾ ಧರ್ಮಗಳಿಗೂ ಆದ್ಯತೆ ಕೊಡೋಣ್ರಿ. ಅವನು ಕುಂತಿರ್ತಕ್ಕಂಥ ಅವನ ಪೀಠದ ಸಿಂಹಾಸನದ ಪಕ್ಕದಲ್ಲೇ ಕುರಾನ್, ಬೈಬಲ್, ಭಗವದ್ಗೀತೆ ಎಲ್ಲವೂ ಇರುವುದ್ರಿ. ತ್ರಿಪೀಠಗಳು, ಬೌದ್ಧ ಧರ್ಮ ಎಲ್ಲವೂ ಇರುವುದ್ರಿ. ಎಲ್ಲಾ ಧರ್ಮಗಳಿಗೂ ಆದ್ಯತೆ ನೀಡೋಣ್ರಿ, not only Hindu ಧರ್ಮ. ಅವನ ಧರ್ಮಕ್ಕಾಗಿ ಹೋರಾಡಿದವನಲ್ಲ, ಸತ್ಯಕ್ಕಾಗಿ ಹೋರಾಡಿದವನು. ಟ್ರೂತ್, not A ಧರ್ಮ. ಯಾವತ್ತಿಗೂ ನಾವು ಧರ್ಮದ ಪಾಯಿಂಟ್ ಆಫ್ ವ್ಯೂ ಯಾವತ್ತೂ ಹೋಗಬಾರ್ದ್ರಿ. ಅದು ಧರ್ಮವೂ ಅಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶ ಸರ್ವ ಧರ್ಮಗಳ ಸಮಾವೇಶ. ಓಕೆ, ಆ ಕಾರಣಕ್ಕಾಗಿ ನಾವು ಧರ್ಮದ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಇಲ್ಲಿ ಹೋಗಕ್ ಸಾಧ್ಯನೇ ಇಲ್ಲ. ಎಲ್ಲಾ ಧರ್ಮಗಳು ಈಕ್ವಲ್ ಇಲ್ಲಿ.